ಫ್ರೆಂಡ್ಸ್, ವರ್ಷ ಪೂರ್ತಿ ಹೂ ಬಿಡುವಂಥ ಗಿಡ boganvilya. Boganvilya ಗಿಡವನ್ನು ನಾವು ಸ್ವಲ್ಪ ಆರೈಕೆ ಮಾಡಿದರೂ ಸಾಕು, ತುಂಬಾ ಹೂ ಬಿಡುತ್ತೆ. ಮತ್ತು ಅದನ್ನು ನಾವು ಪಾಟಲ್ಲಿ ಬೆಳೆಸಿದಾಗ ಯಾವ ರೀತಿ ಅದನ್ನು ಕೇರ್ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ನೋಡ್ಬೋದು, ಇನ್ಮೇಲೆ ನಾನು ಯಾವುದೇ ರೀತಿ ಅದಕ್ಕೆ ಕೇರಿಂಗ್ ಮಾಡಿಲ್ಲ, ಆದರೂ ಕೂಡ ಹೂ ಸ್ಟಾರ್ಟ್ ಆಗಿದೆ. ಇನ್ಮೇಲೆ ಇದೇ ರೀತಿ ಹೂವು ಆಗ್ತಾ ಇರಬೇಕು ಅಂದರೆ ತುಂಬ ಏನು ನಾವು ಅದಕ್ಕೆ ಕೇರ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ಏನೇನು ಮಾಡ್ತೀನಿ ಇವತ್ತು ಅಂತ ತೋರಿಸ್ತೀನಿ. ಈಗ ಮಾಡಿದ ಮೇಲೆ ಇನ್ನೂ ಒಂದು 3-4 ತಿಂಗಳ ನೀವು ಇದಕ್ಕೆ ಏನು ಮಾಡೋದು ಬೇಡ. ನೀವು ಯಾವುದಾದ್ರೂ ಲಿಕ್ವಿಡನ್ನು ಮಾಡ್ತೀರಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾ ಬನ್ನಿ, ಸಾಕಾಗತ್ತೆ. ನೀರು ಕೂಡ ತುಂಬ ಹಾಕೋ ಅವಶ್ಯಕತೆ ಇಲ್ಲ. ಇದು ಮಿನಿಮಮ್ ಕೇರಲ್ಲಿ ತುಂಬ ಹೂ ಬಿಡುವಂಥ ಗಿಡ ಅಂದರೆ boganvilya. ಹಾಗಾಗಿ ನೀವು ಅಂದರೆ ಪೇಪರ್ ಫ್ಲವರ್ ಅಂತ ನೀವು ನೋಡ್ಬೋದು. ಇಲ್ಲಿ ನನ್ನ ಹತ್ರ ತುಂಬ ಕಲರ್ಸ್ ಇಲ್ಲ, ಅದನ್ನು ನಾನು ಇವತ್ತು ಯಾವ ರೀತಿ ಕೇರ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ನೀವು ಇನ್ನು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಎಲ್ಲ ವಿಡಿಯೋಸನ್ನು ನೋಡ್ಬೋದು. ಹಾಗೆ ಒಬ್ಬರು ನನಗೆ ಡ್ರ್ಯಾಗನ್ ಫ್ರೂಟ್ ನಾನು ಮೀಶೋದಿಂದ ತರಿಸಿದ್ನಲ್ಲ, ಅದು ಹೇಗಿದೆ ಅಂತ ತೋರಿಸಿ ಅಂತ ಪ್ರತಿಯೊಂದು ವಿಡಿಯೋದಲ್ಲೂ ಕೇಳ್ತಿದ್ರು. ಒಂದು 2-3 ವಿಡಿಯೋದಲ್ಲಿ ಕೇಳಿದರು. ನಾನು ಈ ರೀತಿ ಹೀಗೆ ಹೋಗ್ಬಿಡ್ತಿದ್ದೆ, ಅಂದರೆ ನನ್ನ ಗಾರ್ಡನ್ ವಿಡಿಯೋದಲ್ಲಿ ನೋಡಿರ್ಬೋದು ಅಂತ ಅಂದ್ಕೊಂಡೆ. ಆದರೆ ಮತ್ತೆ ಅವರು ಕೇಳಿದ್ರು. ನೋಡಿ, ಡ್ರ್ಯಾಗನ್ ಫ್ರೂಟ್ ಗಿಡ ಯಾವ ರೀತಿ ಬಂದಿದೆ ಅಂತ ನೋಡ್ಬೋದು. ಇದು 2 ಪ್ಲ್ಯಾಂಟ್ ಇತ್ತು, ಇಲ್ಲಿ ಮೇಲೆ ಚಿಗುರು ಬಂದಿತ್ತು, ಮುರಿದು ಹೋಯಿತು. ನಾನು ಅದನ್ನು ಮತ್ತೆ ಈ ಕವರಲ್ಲೇ ನೆಟ್ಟೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗೇ ಬಂದಿದೆ. ಇದು ತುಂಬ ದಿನ ಏನೂ ಆಗಿಲ್ಲ. ಇದಕ್ಕೆ ನಾನು ಇಷ್ಟು ದಿವಸ ನೆರಳಲ್ಲಿಟ್ಟಿದ್ದೆ, ಅಂದರೆ ಮಳೆ ನೀರು ತಾಗದೇ ಇರೋ ಹಾಗೆ ಇಟ್ಟಿದ್ದೆ. ಈಗ ಸ್ವಲ್ಪ ಹೊರಗಡೆ ಇಟ್ಟಿದ್ದೀನಿ, ಸ್ವಲ್ಪ ಬಿಸಿಲು ಬರುವಂಥ ಜಾಗದಲ್ಲೇ ಇಟ್ಟಿದ್ದೀನಿ. ನೋಡ್ಬೋದು, ಈ ರೀತಿ ಬಂದಿದೆ. ಇದು ಕಾಗದದ ಹೂವಿನ ಗಿಡ ಅಂತಲೇ ಹೇಳ್ತಾರೆ ಇದಕ್ಕೆ. ಹಳೆ ಕಾಲದಲ್ಲೆಲ್ಲ ನೋಡ್ಬೋದು, ಎಷ್ಟೊಂದು ಕಳೆಗಳೆಲ್ಲ ಎದ್ದು ಮಣ್ಣೆಲ್ಲ ಎಷ್ಟೊಂದು ಗಟ್ಟಿಯಾಗ್ಬಿಟ್ಟಿದೆ. ನಾವು ಇದರ ಕೇರಿಂಗನ್ನು ಈಗ ಮಾಡಿಕೊಟ್ರೆ ಇನ್ನು ತುಂಬ ದಿನ ಏನೂ ಮಾಡೋದು ಬೇಡ ಅದಕ್ಕೆ. ಬನ್ನಿ, ಈ ಕಳೆಗಳನ್ನೆಲ್ಲ ತೆಗೆದುಬಿಡೋಣ. ಇಲ್ಲಿ ನೀರು ಸೊಣೆ ನೋಡಿ, ಅಲ್ಲಿ ಇದೆಲ್ಲ ಸಸಿ ಹುಟ್ಟಿತ್ತು. ನಾನು ಇದನ್ನೆಲ್ಲ ಕಿತ್ತು ಬೇರೆ ಒಂದು ಕವರ್ ಒಳಗಡೆ ಹಾಕ್ತೀನಿ. ಇದು ಬೀಜ ಬಿದ್ದು ಸಸಿ ಆಗುವಂಥ ನೀರು ಸೊಣೆ ಗಿಡ, ಸ್ವಲ್ಪ ಜಾಸ್ತಿನೇ ಹುಟ್ಟತ್ತೆ ಅದು. ನಾನು ಇದನ್ನು ಈಗ ಹೋದ ವರ್ಷ ರಿಪೋರ್ಟಿಂಗ್ ಮಾಡಿರುವಂಥ, ಅಂದರೆ ಕಟಿಂಗನ್ನು ಹಾಕಿ ನೆಟ್ಟಿರುವಂಥ ಗಿಡಗಳು. ನಾನು ಇದನ್ನು ಯಾವುದನ್ನೂ ನರ್ಸರಿಯಿಂದ ತಂದಿಲ್ಲ. ತುಂಬ ಗಿಡಗಳನ್ನು ನಾನು ನರ್ಸರಿಯಿಂದ ತರಲ್ಲ, ನಮಗೆ ಎಲ್ಲಾದರೂ ಸಿಗತ್ತೆ ಅದನ್ನೇ ತಂದು ಹಾಕ್ಕೋತೀನಿ. ನೋಡ್ಬೋದು ಎಷ್ಟು ಮಣ್ಣೆಲ್ಲ ಗಟ್ಟಿ ಆಗಿಬಿಟ್ಟಿದೆ. ಇದು ಇದರಲ್ಲಿ 2-3 ಕಟಿಂಗನ್ನೇ ಹಾಕಿದ್ದೆ, ಅದೇ ಹಾಗೆ ನೆಟ್ಬಿಟ್ಟಿದ್ದೀನಿ. ನೋಡ್ಬೋದು, ಇದು ಕೂಡ ಅಷ್ಟೇ. ನಾನು ಒಂದು ವೈಟ್ ಗಿಡ ಮಾತ್ರ ವೈಟ್ ಕಲರಿಂದು. ಅದು ಒಂದು 2ರಿಂದ 3 ವರ್ಷ ಆಯಿತು ನನ್ನ ಹತ್ರ ಇದ್ದು. ಆದರೂ ಕೂಡ ನಾನು ಅದನ್ನು ರೀಪಾಟಿಂಗ್ ಮಾಡಲ್ಲ. ಯಾಕಂದರೆ ನಾವು ರೀಪಾಟಿಂಗ್ ಮಾಡಿದರೆ ತುಂಬ ಚೆನ್ನಾಗೇ ಬರುತ್ತೆ. ಆದರೆ ಸಾಕು, ನಾನು ಸ್ವಲ್ಪ ದೊಡ್ಡ ಪಾಟಲ್ಲೇ ನೆಟ್ಟಿದ್ನಲ್ಲ, ಹಾಗಾಗಿ ಮತ್ತೆ ರೀಪಾಟಿಂಗ್ ಮಾಡೋಕ್ಕೆ ಹೋಗಲ್ಲ ಇದನ್ನು. ಇನ್ನೂ ಸ್ವಲ್ಪ ದೊಡ್ಡ ಗಿಡ ಆದಮೇಲೆ ನಾನು ಅದನ್ನು ರೀಪಾಟಿಂಗ್ ಮಾಡ್ತೀನಿ. ಅಲ್ಲಿವರೆಗೆ ಹಾಗೆ ಬಿಡ್ತೀನಿ. ನೋಡಿ, ಈ ಉದ್ದುದ್ದ ಬ್ರ್ಯಾಂಚಸ್ನೆಲ್ಲ ಕಟ್ ಮಾಡಿದರೆ ಅಲ್ಲೇ ಬುಷಿಯಾಗಿ ಬರುತ್ತೆ. ಆ ರೀತಿ ನಾವು ಪಾಟಲ್ಲಿ ನೆಟ್ಟಾಗ ಗಿಡ ಉದ್ದ ಹೋಗಲಿಕ್ಕೆ ಬಿಡಬಾರ್ದು. ಆ ಪಾಟಿನ ಸೈಜ್ ಹೇಗಿದೆಯೋ ಹಾಗೆ ನಾವು ಅದನ್ನು ಮೇಂಟೈನ್ ಮಾಡಬೇಕಾಗತ್ತೆ. ನೋಡಿ, ನಾವು ಈ ಟೈಮಲ್ಲೇ ಈ ಗಿಡಕ್ಕೊಂದು ಶೇಪನ್ನು ಕೊಟ್ಕೋಬೇಕು. ಆಮೇಲೆ ಕಟ್ ಮಾಡೋಕ್ಕೆ ಬರಲ್ಲ, ಯಾಕಂದರೆ ಯಾವಾಗಲೂ ಒಂದು ಸತಿ ಹೂವಾಗತ್ತೆ, ಒಂದು ಸತಿ ಇಲ್ಲ. ಹಾಗಾಗಿ ನೋಡಿ, ಈ ರೀತಿ ಉದ್ದುದ್ದ ಬ್ರ್ಯಾಂಚಸ್ಸನ್ನೆಲ್ಲ ನಾನು ಕಟ್ ಮಾಡಿಬಿಡ್ತೀನಿ. ಮತ್ತು ನೋಡಿ, ಹೂವಾಗಿ ಇಲ್ಲದೆ ಇರೋ ಈ ನೋಡಿ ಒಂದು ಸ್ವಲ್ಪನೂ ಕುಡಿ ಚಿಗುರು ಇಲ್ಲದೆ ಇರೋ ಅಂಥ ಬ್ರ್ಯಾಂಚಸನ್ನು ಕೂಡ ನಾನು ಕಟ್ ಮಾಡಿಬಿಟ್ಟಿದ್ದೀನಿ. ಅಲ್ಲೆಲ್ಲ ಚೆನ್ನಾಗಿ ಚಿಗುರು ಬರುತ್ತೆ. ನಾನು ಗಿಡಕ್ಕೆ ಒಂದು ಶೇಪನ್ನು ಕೊಡ್ತೀನಿ ಈ ಟೈಮಲ್ಲಿ. ಆಮೇಲೆ ಸಣ್ಣ ಸಣ್ಣದಾಗಿ ಚಿಗುರು ಬರುತ್ತಲ್ಲ, ಬೇಕಾದರೆ ಅಲ್ಲೂ ಕೂಡ ಕಟ್ ಮಾಡಿದರೆ ಅದು ಇನ್ನೂ ಖುಷಿಯಾಗಿ ಬರುತ್ತೆ, ಪಿಂಚಿಂಗ್ ಮಾಡಿದ ಹಾಗೆ ಮಾಡಿದರೆ. ನೋಡಿ, ನಾನು ಈ ಗಿಡಕ್ಕೆ ಈ ರೀತಿ ಶೇಪ್ ಕೊಟ್ಟೆ. ಮೇಲ್ಮೇಲೆಲ್ಲ ಬ್ರ್ಯಾಂಚಸ್ ಬೇಡ ಅಂತ ಈ ರೀತಿ ಶೇಪ್ ಕೊಟ್ಟೆ. ನಾನು ಕ್ರಾಸಲ್ಲಿ ಕಟ್ ಮಾಡಿದ್ದೀನಿ. ಇಲ್ಲಿ ಅಲೋವೆರಾ ಜೆಲ್ ಅಥವಾ ಏನಾದರೂ ನಾವು ಹಚ್ಬೋದು, ಹಚ್ಚಿ. ಇಲ್ಲ ಈ ಗಿಡಕ್ಕೆ ಈ ಗುಲಾಬಿ ಗಿಡ ಎಲ್ಲ ಕಟ್ ಮಾಡಿದಾಗ ಆಗತ್ತಲ್ಲ, ಹಾಗಾಗಲ್ಲ. ಈ ಗಿಡ ಎಲ್ಲ ಡೆಡ್ ಹೆಡಿಂಗ್ ತುಂಬ ಎಲ್ಲ ಇರಲ್ಲ, ನೋಡ್ಬೋದು ನೀವು. ಹಾಗೆ ನೋಡಿ, ಎಲ್ಲವನ್ನು ಅದೇ ರೀತಿ ನಾನು ಬ್ರ್ಯಾಂಚಸನ್ನು ಕಟ್ ಮಾಡಿಬಿಡ್ತೀನಿ. ಎಲ್ಲ ಗಿಡವನ್ನು ಅಷ್ಟೇ ಅದೇ ರೀತಿ ಮಾಡ್ತೀನಿ. ನೀವು ಇದೆಲ್ಲ ಮೊಗ್ಗು ಬರ್ತಾ ಇದೆ, ಮೊಗ್ಗು ಬಂದು ಹೂವಾಗಿ ಮುಗಿದ ಮೇಲೆ ನಾನು ಅದನ್ನು ಕಟ್ ಮಾಡ್ತೀನಿ. ಇಲ್ಲೆಲ್ಲ ಈ ರೀತಿ ಬ್ರ್ಯಾಂಚಸ್ ಎಲ್ಲ ಕಟ್ ಮಾಡಿಬಿಡ್ತೀನಿ. ಈ ತುದಿನ ಕಟ್ ಮಾಡಿದರೆ ಅಲ್ಲೇ ಮತ್ತೆ ಬ್ರ್ಯಾಂಚಸ್ ಬರುತ್ತೆ. ಆ ರೀತಿ ಕೂಡ ನಾನು ಮಾಡ್ತೀನಿ. ನೋಡ್ಬೋದು, ಈ ಬೆಳೆ ಗಿಡ ಈ ವರ್ಷ ಈ ಬೆಳೆ ಗಿಡನ ಕಟ್ ಮಾಡಬಾರ್ದು ಅಂತ ಅಂದ್ಕೊಂಡೆ. ಇದು 3-4 ವರ್ಷ ಆಯಿತು ಈ ಗಿಡಕ್ಕೆ. ನೋಡಿ ಎಷ್ಟು ದಪ್ಪನಾಗಿ ಬಂದಿದೆ. ಇದನ್ನು ರೀಪಾಟಿಂಗ್ ಮಾಡ್ಬೋದಾಗಿತ್ತು, ಆದರೆ ನಾನು ಈ ವರ್ಷ ಮಾಡಲ್ಲ. ನೋಡಿ, ಈ ಮಣ್ಣೆಲ್ಲ ಎಷ್ಟು ಗಟ್ಟಿಯಾಗಿಬಿಟ್ಟಿದೆ ಅಂತ. ಆ ರೀತಿ ಮಣ್ಣು ಗಟ್ಟಿಯಾದರೆ ನಾವು ಹಾಕುವಂಥ ಫರ್ಟಿಲೈಸರ್ ಯಾವುದೋದು ಹೀರ್ಕೊಳ್ಳಲ್ಲ. ನೋಡ್ಬೋದು, ಈ ಸಣ್ಣ ಸಣ್ಣ ಬ್ರ್ಯಾಂಚಸ್ನೆಲ್ಲ ನಾನು ಕಟ್ ಮಾಡಿಬಿಡ್ತೀನಿ. ಅಲ್ಲಿ ಬುಷಿಯಾಗಿ ಬರುತ್ತೆ ಗಿಡಗಳೆಲ್ಲ. ನೋಡ್ಬೋದು, ಈ ರೀತಿ ಕಡ್ಡಿ ಕಡ್ಡಿ ಇರೋದನ್ನೆಲ್ಲ ಕಟ್ ಮಾಡಿಬಿಡ್ತೀನಿ. ಚಿಗುರು ಬರುತ್ತೆ. ಅದಿಲ್ಲದ್ರೆ ಅದು ಸಾಯೋವರೆಗೆ, ಪೂರ್ತಿ ಸಾಯೋವರೆಗೆ ಅದು ಚಿಗುರು ಬರಲ್ಲ.
ಈ ಹೂವಿರೋ ಬ್ರ್ಯಾಂಚನ್ನು ಹೂವಾಗಿ ಮುಗಿದ ಮೇಲೆ ನಾನು ಕಟ್ ಮಾಡ್ತೀನಿ, ಅಲ್ಲಿವರೆಗೆ ಕಟ್ ಮಾಡಲ್ಲ. ಇಲ್ಲೆಲ್ಲ ಬುಷಿಯಾಗಿ ಬರಲಿ ಅಂತ ನಾನು ಕಟ್ ಮಾಡಿಬಿಡ್ತಿದ್ದೆ. ಈ ವರ್ಷ ಸ್ವಲ್ಪ ಅಗಲವಾಗಿ ಬಿಡೋಣ ಅಂತ ಅನ್ಕೋತೀನಿ, ಆದರೆ ಇದು ಶೇಪಲ್ಲಿ ಅಷ್ಟು ಚೆನ್ನಾಗಿ ಬಂದಿಲ್ಲ. ಶೇಪ್ ಕೊಡಬೇಕು ಅಂದರೆ ನಾವು ಗಿಡನ ಪಿಂಚಿಂಗ್ ಮಾಡೋದು, ಕಟಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್. ಈ ಗಿಡನ ನಾವು ಅಷ್ಟೇ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನಾವು ಅದನ್ನು ಕಟ್ ಮಾಡ್ಕೋಬೋದು. ನೋಡ್ಬೋದು ಇಲ್ಲೆಲ್ಲ ಮಣ್ಣು ಎಷ್ಟೊಂದು ಗಟ್ಟಿಯಾಗಿಬಿಟ್ಟಿದೆ ಅಂತ ನೋಡಿ. ಈ ರೀತಿ ಮಣ್ಣನ್ನು ಬಿಡಿಸ್ಕೊಂಡು ನಾನು ಈ ಮೇಲಿನ ಮಣ್ಣನ್ನು ಸ್ವಲ್ಪ ತೆಗೆದು ಬಿಡ್ತೀನಿ. ಇದರೊಳಗಡೆ ಯಾವುದೇ ರೀತಿಯ ಪೋಷಕಾಂಶಗಳು ಇಲ್ಲ, ಮಳೆಗಾಲದಲ್ಲೆಲ್ಲ ಹಾಳಾಗ್ಬಿಟ್ಟಿದೆಯಲ್ಲ, ಹಾಗಾಗಿ ಇದನ್ನು ತೆಗೆದು ಒಂದು ಸ್ವಲ್ಪ ತೆಕ್ಕೊಂಡು ಆಮೇಲೆ ಮತ್ತೆ ಸ್ವಲ್ಪ ಪಾಟಿಂಗ್ ಮಿಕ್ಸ್ನ ಆಲ್ ಇನ್ ಒನ್ ಅಂತ ಪಾಟಿಂಗ್ ಮಿಕ್ಸ್ ಮಾಡ್ಕೊಂಡಿರ್ತೀನಲ್ಲ, ಅದನ್ನು ಕೂಡ ಹಾಕ್ತೀನಿ. ಮತ್ತು ಲಾಂಗ್ ಟರ್ಮಲ್ಲಿ ಅದು ರಿಲೀಸ್ ಆಗುವಂಥ ಗೊಬ್ಬರವನ್ನು ಹಾಕ್ತೀನಿ. ಹೆಚ್ಚಾಗಿ ಕುರಿ ಗೊಬ್ಬರಗಳನ್ನು ಇದಕ್ಕೆಲ್ಲ ಹಾಕ್ತೀನಿ. ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ತುಂಬ ನಿಧಾನವಾಗಿ ಅದು ಕರಗತ್ತೆ ಮಣ್ಣಲ್ಲಿ. ಹಾಗಾಗಿ ಕುರಿ ಗೊಬ್ಬರಗಳನ್ನು ಹಾಕ್ತೀನಿ. ಪಾಟಿಂಗ್ ಮಿಕ್ಸ್ನ ಹಾಕ್ತೀನಲ್ಲ, ಆ ಪಾಟಿಂಗ್ ಮಿಕ್ಸಲ್ಲಿ ಕೌಡಂಗ್ ಕಂಪೋಸ್ಟ್ ಎಲ್ಲ ಇರುತ್ತೆ, ಭತ್ತದ ಹೊಟ್ಟೆಲ್ಲ ಇರುತ್ತೆ, ಅದು ಕೂಡ ನಿಧಾನವಾಗಿ ರಿಲೀಸ್ ಆಗುತ್ತೆ. ಹಾಗೆ ನೋಡಿ, ಅಲ್ಲಿ ಕೆಳಗೋರಿಗೆ ಹೋಗಿಲ್ವಲ್ಲ, ಹಾಗಾಗಿ ಇದು ಮಾಡ್ತೀನಿ. ಇಲ್ಲಿ ಡೇರೆಗಡ್ಡೆ ಇತ್ತು, ಅದನ್ನು ಬಿಡಿಸಿ ನೋಡ್ಬೋದು. ಇದು ಡೇರೆಗಡ್ಡೆ, ಅದರೊಳಗಡೆನೇ ಇಡ್ತೀನಿ ನಾನು. ಈ ಬಾರಿ ತೆಗಿಯಲ್ಲ ಡೇರೆಗಡ್ಡೆನ, ಮತ್ತು ಅದೆಲ್ಲ ಚಿಗುರಿ ಚೆನ್ನಾಗಿ ಹೂ ಬಿಡ್ತಿತ್ತು ನೋಡಿ. ಕೆಳಗೋರೆಗೂ ಲೂಸ್ ಮಾಡ್ತೀನಿ ಮಣ್ಣನ್ನು ಲೂಸ್ ಮಾಡಿ ನೋಡಿ. ನಾನಿಲ್ಲಿ ಕುರಿ ಗೊಬ್ಬರನ ತೊಗೊಂಡಿದ್ದೀನಿ. ಇದು ಕಾಳು ಕಾಳಿರತ್ತೆ, ಇನ್ನೂ ಹೆಚ್ಚು ಕಾಳಿರತ್ತೆ. ಇದು ಒಂದು ವರ್ಷ ಒಂದೂವರೆ ವರ್ಷಕ್ಕಿಂತ ಹಳೇ ಗೊಬ್ಬರ, ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಒಂದು 1/4 kg ಆಗುವಷ್ಟು ನಾನು ಗೊಬ್ಬರನ ಹಾಕ್ತೀನಿ. ಇದು ತುಂಬ ಹಳೇದಾಗಿರೋದ್ರಿಂದ ನಾನು ಇಷ್ಟು ಹಾಕಿದ್ದೀನಿ. ಸ್ವಲ್ಪ ಹೊಸ ಗೊಬ್ಬರ ಆದರೆ ಸ್ವಲ್ಪ ಕಡಿಮೆನೇ ಹಾಕಿ, ಇಷ್ಟೊಂದು ಬೇಕಾಗಲ್ಲ. ನಿಧಾನವಾಗಿ ರಿಲೀಸ್ ಆಗತ್ತೆ. ಇದಕ್ಕೆ ಪಾಟಿಂಗ್ ಮಿಕ್ಸ್ನ ಮೇಲಿಂದ ಹಾಕಿ ಮಲ್ಚಿಂಗ್ ಮಾಡಿ ಕೊಡ್ತೀನಿ. ನಾವು ಈಗ ಇದಕ್ಕೆ ಈ ರೀತಿ ಮಾಡಿಕೊಟ್ರೆ ಆಮೇಲೆ ನೀವು ಲಿಕ್ವಿಡನ್ನು ಹಾಕ್ತಾ ಬಂದರೆ ಸಾಕಾಗತ್ತೆ, ಮತ್ತೇನು ಬೇಡ. ಇದು ನಿಧಾನವಾಗಿ ಈ ಕುರಿಗೊಬ್ಬರ ನಿಧಾನವಾಗಿ ಡಿಕಂಪೋಸ್ಟ್ ಆಗ್ತಾ ಇರುತ್ತೆ, ಬಿಡ್ತಾ ಇರುತ್ತೆ. ಹಾಗೆ ನಾವು ಇದನ್ನು ದಿನವಿಡೀ ಬಿಸಿಲು ಬರುವಂಥ ಜಾಗದಲ್ಲಿ ಇಡಬೇಕಾಗತ್ತೆ. ಯಾವುದೇ ಹೂ ಬಿಡುವಂಥ ಗಿಡಗಳಿಗೆ ಬಿಸಿಲು ಆ ಗಿಡದ ರಿಕ್ವೈರ್ಮೆಂಟ್ ನೋಡಿಕೊಂಡು ನಾವು ಇಡಬೇಕಾಗತ್ತೆ ಬಿಸಿಲು ಬರೋದನ್ನು. ಯಾಕಂದರೆ ಬಿಸಿಲು ಬಂದರೆ ಮಾತ್ರ ಚೆನ್ನಾಗಿ ಹೂವಾಗತ್ತೆ ಈ ಗಿಡಗಳೆಲ್ಲ, ಗುಲಾಬಿ, ದಾಸವಾಳ ಎಲ್ಲ. ಮೊನ್ನೆ ಒಬ್ಬರು ಕೇಳಿದರು, ಗುಲಾಬಿ ಗಿಡ ಹೂ ಬಿಡ್ತಾ ಇಲ್ಲ, ಏನು ಮಾಡಬೇಕು ಅಂತ. ಅದನ್ನು ಬಿಸಿಲಲ್ಲಿಟ್ಟು ನೋಡಿ, ತುಂಬ ಬಿಸಿಲು ಬಂದರೆ ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಎಲ್ಲ ಗಿಡಗಳು ಅಷ್ಟೇ. ನೋಡ್ಬೋದು ಈ ರೀತಿ ನೋಡಿ, ಇದು ಉದ್ದುದ್ದವಾಗಿ ಬರೋಕೆ ಕೊಡಲ್ಲ ನಾನು, ಈ ರೀತಿ ಪಿಂಚಿಂಗ್ ಮಾಡಿಬಿಡ್ತೀನಿ. ಆಗ ಅದು ಅಲ್ಲಿ ಬುಷಿಯಾಗಿ ಬರುತ್ತೆ. ಸ್ವಲ್ಪ ಲೇಟ್ ಆಗುತ್ತೆ ಹೂವಾಗೋದು ಅಷ್ಟೇ. ನೋಡ್ಬೋದು ಇದು ಎಷ್ಟು ಬೇರೆಲ್ಲ ಕಟ್ಟಾಗಿದೆ ಅಂತ. ಈ ಬೇರು ಇಷ್ಟು ಕಟ್ಟಾದರೆ ಏನೂ ಪರವಾಗಿಲ್ಲ, ಯಾಕಂದರೆ ಹೊಸ ಬೇರು ಬರೋಕ್ಕೆ ಅದಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಿ ರೂಟ್ ಬೌಂಡ್ ಆಗಿಬಿಟ್ಟಿದೆ, ಇದು 2 ವರ್ಷದಿಂದ ಹಾಗೆ ಇದೆಯಲ್ಲ, ಹಾಗಾಗಿ ರೂಟ್ ಬೌಂಡ್ ಆಗಿದೆ. ನಾವು ಈ ರೀತಿ ಮಣ್ಣನ್ನು ತೆಗೆದುಕೊಟ್ರೆ ಇಲ್ಲಿ ಹೊಸ ಬೇರು ಬರುತ್ತೆ ನಾವು ಇದಕ್ಕೆ ಗೊಬ್ಬರಗಳನ್ನೆಲ್ಲ ಹಾಕ್ಕೊಟ್ಟಾಗ. ಹಾಗಾಗಿ ಈ ಬೇರನ್ನು ಸ್ವಲ್ಪ ತೆಗೆದು ಬಿಡ್ತೀನಿ. ನೋಡ್ಬೋದು ನಾನು ಇಷ್ಟು ತೆಗೆದಿದ್ದೀನಿ. ಈಗ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿ ಗೊಬ್ಬರ ಹಾಕಿ ಮತ್ತು ಪಾಟಿಂಗ್ ಮಿಕ್ಸ್ನ ಹಾಕಿ ಕೊಡ್ತೀನಿ. ಈ ವಿಡಿಯೋದಲ್ಲಿ ಪೇಪರ್ ಫ್ಲವರ್ ಅಂದರೆ ಕಾಗದದ ಗಿಡ ಅಂದರೆ boganvilya ಗಿಡದ ಬಗ್ಗೆ ಒಂದಷ್ಟು ಮಾಹಿತಿ ಹೇಳಿದ್ದೀನಿ. ನಾವು ಇದನ್ನು ಹೇಗೆ ಕೇರ್ ಮಾಡಬೇಕು ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.